Hi everyone, welcome to Ragini Cooking and Travel. ಈ ವಿಡಿಯೋದಲ್ಲಿ ರೋಡ್ ಸೈಡ್ ಸ್ಟೈಲ್ ದಹಿ ಪುರಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪೂರಿಗಳು ನಾನಿಲ್ಲಿ ಪಾನಿಪುರಿ ಫ್ರೈಯಮ್ಸ್ ಪ್ಯಾಕೆಟ್ ಸಿಗುತ್ತಲ್ಲ ಅಂಗಡಿಯಲ್ಲಿ, ಅದನ್ನು ತೊಗೊಂಡು ಬಂದು ಪೂರಿಗಳನ್ನ ಎಣ್ಣೆಯಲ್ಲಿ ಕರ್ದಿಟ್ಕೋತಾ ಇದ್ದೀನಿ. ಕರ್ದಿರೋ ಪೂರಿ ಪ್ಯಾಕೆಟೇ ಸಿಗುತ್ತೆ, ಬಟ್ ಅದಕ್ಕಿಂತ ಇದೇನೇ ಬೆಸ್ಟು. ನಮ್ಗೆ ಯಾವಾಗ ಬೇಕಂದ್ರೆ ಅವಾಗ, ಎಷ್ಟು ಬೇಕಂದ್ರೆ ಅಷ್ಟು ಕರ್ದಿಟ್ಕೊಬೋದು. ಅದಾದರೆ ತಂದು ತುಂಬ ದಿನ ಇಟ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ನೆಕ್ಸ್ಟು 2 ಆಲೂಗಡ್ಡೆನ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ದಹಿ ಪುರಿ ಮಾಡೋದಕ್ಕೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಮೊಸರು. ಮೊಸರು ಸ್ವೀಟ್ ಇರೋ ಮೊಸರನ್ನೇ ತಗೊಳ್ಳಿ, ಹುಳಿ ಇದ್ದರೆ ಚೆನ್ನಾಗಿರಲ್ಲ. ದಹಿ ಪುರಿ ಸ್ವೀಟಾಗಿಯೇ ಇರಬೇಕು. ಮತ್ತು ಕರ್ದಿಟ್ಕೊಂಡಿರೋ ಪೂರಿ, 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಸೇವ್. ಇವಾಗ Dahi puri chat ಮಾಡ್ಕೊಳ್ಳೋಣ. ಪೂರಿಗಳನ್ನೆಲ್ಲ ಒಡೆದು ಪ್ಲೇಟಲ್ಲಿ ಇಟ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಆಲೂಗಡ್ಡೆನ ಹಾಕಿ, ಮೊಸರು ಹಾಕಿ, ಅರ್ಧ ಸ್ಪೂನಷ್ಟು ಖಾರ ಚಟ್ನಿನ ಹಾಕಿ. ಖಾರ ಚಟ್ನಿ ರೆಸಿಪಿ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ನೆಕ್ಸ್ಟು ಒಂದೊಂದು ಸ್ಪೂನು ಸ್ವೀಟ್ ಚಟ್ನಿ ಹಾಕಿ. ಇದು ಹುಣಸೆಹಣ್ಣು ಮತ್ತು ಬೆಲ್ಲದಲ್ಲಿ ಮಾಡ್ಕೊಂಡಿರೋದು. ಈ ಸ್ವೀಟ್ ಚಟ್ನಿ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಸ್ವೀಟ್ ಚಟ್ನಿನ ಜಾಸ್ತಿ ಹಾಕಿ, ದಹಿ ಪುರಿ ಸ್ವೀಟ್ ಟೇಸ್ಟೇ ಬರಬೇಕು ಚೆನ್ನಾಗಿ.
You can sleep.
Next ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಿ,
La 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 la.
Save ಹಾಕಿ, ಕೊತ್ತಂಬರಿ ಸೊಪ್ಪು, ಇನ್ನು ಸ್ವಲ್ಪ ಸ್ವೀಟ್ ಚಟ್ನಿನ ಮೇಲ್ಗಡೆ ಹಾಕಿ, ಮೊಸರು ಹಾಕಿ. ಇವಾಗ ನಮ್ಮ ರೋಡ್ ಸೈಡಲ್ಲಿ ಸಿಗುವಂತಹ ಟೇಸ್ಟಿಯಾಗಿರೋ Dahi puri chat ರೆಡಿ ಆಯಿತು. ಅಮೆರಿಕಾಗೆ ಬಂದಮೇಲೆ ನನಗನ್ಸಿದ್ದು, ನಮ್ಮ ಇಂಡಿಯಾದಲ್ಲಿ ಇಷ್ಟು ಟೇಸ್ಟಿಯಾಗಿರೋ ಚಾಟ್ಗಳೆಲ್ಲ ನಮ್ಗೆ ಎಷ್ಟು ಈಸಿಯಾಗಿ ರೋಡ್ ಸೈಡಲ್ಲೇ ಎಲ್ಲ ಕಡೆಯೂ ಸಿಗುತ್ತೆ ಅಂತ. ಇಲ್ಲಿ ಈ ಥರ ನಾವು ಚಾಟ್ಗಳೆಲ್ಲ ತಿನ್ನಬೇಕು ಅಂದರೆ ರೆಸ್ಟೋರೆಂಟ್ಗೆ ಹೋಗಬೇಕು, ಅಲ್ಲಿ ಅಂತೂ ತುಂಬಾ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ನಾವು ಈ ಪಾನಿಪುರಿ, ಗೋಬಿ, masala puri ಏನೇ ತಿನ್ಬೇಕಂದ್ರೂ ಮನೆಯಲ್ಲೇ ಮಾಡಿಕೊಂಡೇ ತಿನ್ನೋದು. Thank you so much ಈ ವಿಡಿಯೋನ ನೋಡಿದ್ದಕ್ಕೆ. ಈ ದಹಿಪುರಿ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ. Thank you.